ಒಂದಲ್ಲ ಎರಡಲ್ಲ, ಸುಮಾರು ನೂರ ಎರಡು ಕೋಟಿ ರೂಪಾಯಿ ಅಕ್ರಮದ ಆರೋಪ ಕೇಳಿ ಬಂದಿದೆ. ಪಾಲಿಕೆ ಅಧಿಕಾರಿಗಳ ವಿರುದ್ಧವೇ ಸುತ್ತುಕೊಂಡಿರುವ ಆ ಆರೋಪವೇನು ನೋಡೋಣ ಬನ್ನಿ.
ಕೊರೋನಾ ವೇಳೆ ಪಾಲಿಕೆಯಲ್ಲಿ ಗೋಲ್ಮಾಲ್ ಆರೋಪ, ನೂರ ಎರಡು ಕೋಟಿ ಅಕ್ರಮದ ಕುರಿತು ಲೋಕಾಯುಕ್ತಕ್ಕೆ ದೂರು. ವಾಲ್ಮೀಕಿ ನಿಗಮದ ಹಗರಣದ ಬಳಿಕ ಮತ್ತೊಂದು ಬೃಹತ್ ಹಗರಣ ಸದ್ದು ಮಾಡ್ತಿದೆ. ಕೋವಿಡ್ ಸಮಯದಲ್ಲಿ ಸಣ್ಣ ಉದ್ದಿಮೆಗಳಿಗೆ ನೀಡಬೇಕಿದ್ದ ಸಹಾಯಧನದ ಹೆಸರಲ್ಲಿ ಅಕ್ರಮ ನಡೆದಿರುವ ಆರೋಪ ಕೇಳಿ ಬಂದಿದೆ. ಬಿಬಿಎಂಪಿ ಪಶ್ಚಿಮ ವಿಭಾಗದ ಅಧಿಕಾರಿಗಳು ಇಲ್ಲದೇ ಇರೋ ಸೊಸೈಟಿಗಳ ಹೆಸರಲ್ಲಿ ಬರೋಬ್ಬರಿ ನೂರ ಎರಡು ಕೋಟಿ ಹಣ ವರ್ಗಾವಣೆ ಮಾಡಿರುವ ಆರೋಪ ಕೇಳಿಬಂದಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಸಾಲಿನಲ್ಲಿ ಬಿಬಿಎಂಪಿ ಪಶ್ಚಿಮ ವಲಯದ ಅಧಿಕಾರಿಗಳು ಅಕ್ರಮವಾಗಿ ಹಣ ವರ್ಗಾಯಿಸಿದ್ದಾರಂತೆ. ದಲಿತರು, ಹಿಂದುಳಿದವರು ಹಾಗೂ ವಿಶೇಷ ಚೇತನರ ಹೆಸರಲ್ಲಿ ಅಸ್ತಿತ್ವವೇ ಇಲ್ಲದ ಸೊಸೈಟಿಗಳಿಗೆ ಹಣ ನೀಡಿದ್ದಾರೆ. ಈ ಬಗ್ಗೆ ಮಂಜುನಾಥ್ ಎನ್ನುವರು ಲೋಕಾಯುಕ್ತಕ್ಕೆ ದೂರು ನೀಡಿದ್ರು. ಇದೀಗ ಆ ಪ್ರಕರಣಕ್ಕೆ ಮರುಜೀವ ಬಂದಿದೆ. ಸದ್ಯ ಪ್ರಕರಣದ ಲೋಕಾಯುಕ್ತ ತನಿಖೆಗೆ ಪೂರ್ವಾನುಮತಿ ನೀಡುವಂತೆ ಪಾಲಿಕೆಯ ಉಪ ಆಯುಕ್ತರು ಪಶ್ಚಿಮ ವಿಭಾಗದ ಜಂಟಿ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಇನ್ನು ಈ ಬಗ್ಗೆ ಬಿಬಿಎಂಪಿ ಆಯುಕ್ತರನ್ನ ಕೇಳಿದ್ರೆ ಈ ಹಣ ಯಾಕೆ ವರ್ಗಾವಣೆ ಮಾಡಿದ್ದಾರೆ ಅನ್ನೋದನ್ನ ಪರಿಶೀಲಿಸ್ತೇವೆ, ಮೇಲ್ನೋಟಕ್ಕೆ ಆರೋಪ ಸಾಬೀತಾದ್ರೆ ಲೋಕಾಯುಕ್ತ ತನಿಖೆಗೆ ಕೊಡಲೇಬೇಕು ಅಂದ್ರು.
ನಮ್ಮ ಕ ಇವರು ಲೋಕಾಯುಕ್ತಗೆ ನಾವೇ ವಹಿಸಬೇಕು ಅಂತಕ್ಕಾಗಿ ನಮ್ಮ ಪರ್ಮಿಷನ್ಗಾಗಿ ಏನಾದರೂ ಕಡತ ಕೊಟ್ಟಿದ್ದಲ್ಲಿ ನಾವು ನೋಡಲಿಲ್ಲ, ನಾವು ಚೆಕ್ ಮಾಡ್ಕೊಳ್ತೀವಿ. ನಮ್ಮ ಕಡೆಗೆ ಕೇಳಿದ್ದಾರೆ ಅಂತ ಆದರೆ ಖಂಡಿತ ಅದರಲ್ಲಿ ಇರ್ತಕ್ಕಂಥ ಅಂಶಗಳನ್ನು ನೋಡಿಬಿಟ್ಟು ಕೊಡಲಿಕ್ಕೆ ಮಾಡ್ತಕ್ಕಂಥ ವಿಚಾರ ಮೇಲ್ನೋಟಕ್ಕೆ ಗೊತ್ತಾದರೆ ಕೊಡಲೇಬೇಕಾಗಿರುತ್ತೆ.
ಅಂದ ಹಾಗೆ ಪಾಲಿಕೆ ಒಂಬತ್ತು ಮಂದಿ ಉಪ ನಿಯಂತ್ರಕರ ವಿರುದ್ಧ ಹಗರಣದ ಆರೋಪ ಕೇಳಿ ಬಂದಿದೆ. Sumesh, S S Devaki, B Gayathri, G N Subbaramaiah, Giriyappa, Geetha, Kusuma, Linganna Gundalli, Satyamurthy ವಿರುದ್ಧ ಆರೋಪ ಕೇಳಿಬಂದಿದೆ. ಆದರೆ ಇವರ ವಿರುದ್ಧದ ಲೋಕಾಯುಕ್ತ ತನಿಖೆಗೆ ನಿಜಕ್ಕೂ ಪರ್ಮಿಷನ್ ಕೊಡ್ತಾರಾ ನೋಡಬೇಕು. Shanthamurthy, T V nine, Bengaluru.